Hi hello Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಒಂದು ಪವರ್ಫುಲ್ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಯಾವ ಒಂದು ಕಷ್ಟಕ್ಕೋಸ್ಕರ ಹೇಳಬೇಕು, ಎಷ್ಟು ನಿಯಮಬದ್ಧವಾಗಿ ನಾವು ಹೇಳಬೇಕು, ಎಷ್ಟು ದಿನಗಳ ಕಾಲ ಹೇಳಬೇಕು, ಯಾವ ಒಂದು ನಿಯಮವನ್ನು ಪಾಲನೆಯನ್ನು ಮಾಡಬೇಕು, ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ವರಾಹಿ ಅಮ್ಮನ ಮಂತ್ರಗಳಂದ್ರೇ ಹಾಗೇನೆ ತುಂಬ ಅಂದರೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರಗಳು. ನಾವು ಆದರೆ ನಂಬಿಕೆಯನ್ನು ಇಟ್ಟು ಹೇಳ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಕೂಡ ಒಂದು ಕ್ಷಣ ಮಾತ್ರ ಕೂಡ ನಾವು ಅಪನಂಬಿಕೆ ಅನ್ನುವಂಥದ್ದು ಇರಬಾರ್ದು. ಆ ಅಪನಂಬಿಕೆ ಅನ್ನೋದು ಇತ್ತು ಅಂತಂದರೆ ನಮಗೆ ಕೆಲಸ ಅನ್ನುವಂಥದ್ದು ಆಗೋದಿಲ್ಲ. ಹಾಗಾಗಿ ತಿಳಿಸ್ತಾ ಇದ್ದೀನಿ, ನೀವು ತಾಯಿಯಲ್ಲಿ ನಂಬಿಕೆಯನ್ನು ಇಟ್ಟು ಮಂತ್ರಗಳನ್ನ ಹೇಳ್ಕೊಂಡಾಗ ನಿಮಗೆ ನೂರಕ್ಕೆ ಇನ್ನೂರಷ್ಟು ಕೆಲಸ ಅನ್ನುವಂಥದ್ದು ಆಗುತ್ತೆ. ನೀವೇನು ಒಂದು ನಂಬಿಕೆಯನ್ನು ಇಟ್ಟಿರ್ತೀರೋ ಅದು ನಿಮಗೆ ಸಕ್ಸಸ್ ಆಗುವಂಥದ್ದು. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಕೂಡ ಅಪನಂಬಿಕೆಯನ್ನು ಇಟ್ಕೊಳ್ಬೇಡಿ. ತಾಯಿಯಲ್ಲಿ ನಂಬಿಕೆಯನ್ನು ಇಟ್ಟು ನಿಮ್ಮ ಕೆಲಸ ಏನೇ ಒಂದು ಕೆಲಸ ಇದ್ರೂ ಕೂಡ ತಾಯಿಯಲ್ಲಿ ಕೇಳ್ಕೊಳ್ಳಿ, ಅದು ನಿಮಗೆ ಕಾರ್ಯ ಅನ್ನುವಂಥದ್ದು ಜರುಗುತ್ತೆ. ಇವತ್ತು ಹೇಳ್ತಾ ಇರುವಂಥ ಮಂತ್ರ ಬಂದು ಸರ್ವ ಕಷ್ಟಕ್ಕೋಸ್ಕರನೂ ಹೇಳ್ಕೊಳ್ಬಹುದು. ನಿಮ್ದು ಏನೇ ಇದು ಅದು ಅಂತ ಅನ್ನುವಂಥದ್ದಿಲ್ಲ, ಏನೇ ಒಂದು ಕಷ್ಟ ಇದ್ರೂ ಹೇಳ್ಕೊಳ್ಬಹುದು. ನಾಳೆ ನಮಗೆ ಗುರುವಾರ ಇದೆ, ಗುರು ಪುಷ್ಯಾಮೃತ ಯೋಗ ಕೂಡ ಬರ್ತಾ ಇದೆ, ಮತ್ತು ಅಮಾವಾಸ್ಯೆ ಕೂಡ ಇದೆ. ಆಷಾಢ ಮಾಸ ಮುಕ್ತಾಯ ಆಗಿ ನಮಗೆ ಶ್ರಾವಣ ಮಾಸ ಅನ್ನುವಂಥದ್ದು ಇನ್ನೇನು ಪ್ರಾರಂಭ ಆಗ್ತಾ ಇದೆ. ಹಾಗಾಗಿ ಈ ಒಂದು ಶಕ್ತಿಶಾಲಿಯಾಗಿರುವಂಥ ಒಂದು ಮಂತ್ರವನ್ನು ಹೇಳಿಕೊಂಡು ನಿಮ್ಮದು ಸರ್ವ ಕಷ್ಟವನ್ನು ನಿವಾರಣೆಯನ್ನು ಮಾಡ್ಕೊಳ್ಳಿ. ಮತ್ತು ಇದನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು ಅಂತನ್ನೋದಾದರೆ, ರಾತ್ರಿ ಮಲಗೋದಕ್ಕೆ ಮುನ್ನ ನೀವು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಂದರೆ ತುಂಬ ಒಳ್ಳೆಯದು. ನೀವೇನು ಸ್ನಾನ ಮಾಡಬೇಕು, ಮಡೀಲಿರಬೇಕು ಅನ್ನೋವಂಥದ್ದು ಏನೂ ಇರೋದಿಲ್ಲ. ಮತ್ತು ತುಂಬ ಜನ ಏನಂತ ಕೇಳಿದ್ರಿ ಅಂದರೆ, ಬ್ರಹ್ಮಚಾರಿಣಿಯನ್ನು ಪಾಲಿಸ್ಬಹುದಾ ಅಂತ ಕೇಳಿದ್ದೀರಿ. ನೀವು ರಾತ್ರಿ ಮಲಗೋದಕ್ಕೆ ಮುಂಚೆ ಈ ಮಂತ್ರವನ್ನು ಹೇಳೋದ್ರಿಂದ ಬ್ರಹ್ಮಚಾರಿಣಿಯನ್ನು ಪಾಲಿಸೋವಂಥ ಅವಶ್ಯಕತೆ ಬರೋದಿಲ್ಲ. ಹಾಗಾಗಿ ರಾತ್ರಿ ಮಲಗೋದಕ್ಕೆ ಮುನ್ನ ಮೊದಲಿಗೆ ಅಮ್ಮನವರನ್ನು, ವರಾಹಿ ಅಮ್ಮನನ್ನು ಒಂದು ಹತ್ತು ನಿಮಿಷ ಕಾಲ ಮನಸಾರೆ ಸ್ಮರಣೆಯನ್ನು ಮಾಡ್ಕೊಳ್ಳಿ. ನಿಮ್ದು ಏನು ಒಂದು ಕಷ್ಟ ಕಾರ್ಪಣ್ಯ ಇದೆ, ಆ ತಾಯಿ ಮುಂದೆ ನಿಮ್ಮ ಕಷ್ಟಗಳನ್ನೆಲ್ಲ ಒಂದು ಹತ್ತು ನಿಮಿಷಗಳ ಕಾಲ ನೀವು ತಾಯಿಯನ್ನು ಸ್ಮರಣೆಯನ್ನು ಮಾಡಿ ಮನಸಾರೆ ಕೇಳ್ಕೊಳ್ಳಿ. ಅಮ್ಮ ನಮ್ಮದು ಈ ರೀತಿಯಾಗಿ, ಒಬ್ಬೊಬ್ರದ್ದು ಒಂದೊಂದು ರೀತಿಯಾಗಿ ಕಷ್ಟಗಳೇನೋ ಅಂಥದ್ದು ಇರುತ್ತೆ. ಒಬ್ರಿಗೆ ಫ್ಯಾಮಿಲಿ ಸಂಶ ಸಮಸ್ಯೆ ಆದರೆ ಇನ್ನೊಬ್ರಿಗೆ ದುಡ್ಡಿನ ಸಮಸ್ಯೆ ಇರುತ್ತೆ, ಇನ್ನೊಬ್ರಿಗೆ ಅನಾರೋಗ್ಯದ ಸಮಸ್ಯೆ ಇರುತ್ತೆ, ಇನ್ನೊಬ್ಬರು ಮಾನಸಿಕವಾಗಿ ಕುಗ್ಗೋಗಿರ್ತಾರೆ, ಇನ್ನೊಬ್ಬರು ಗಂಡ ಹೆಂಡತಿಯ ಸಂಬಂಧ ಹಾಳಾಗೋಗಿರುತ್ತೆ, ಕೆಲವೊಬ್ರದ್ದು ಮಕ್ಕಳ ಮಕ್ಕಳಿಂದಾಗಿ ಅವರು ಕಷ್ಟ ಪಡ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಒಂದು ಕಷ್ಟ ಇರಬಹುದು, ಮನುಷ್ಯರ ಜೀವನದಲ್ಲಿ ನೂರ ಎಂಟು ಕಷ್ಟಗಳಿರ್ತವೆ. ಹಾಗಾಗಿ ನೀವು ಯಾವುದೇ ಒಂದು ಕಷ್ಟಕ್ಕೂ ಕೂಡ ಮನಸಾರೆ ತಾಯಿಯನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ದು ಏನು ಕಷ್ಟ ಇದೆ ಅದಲ್ಲ ಅದನ್ನು ತಾಯಿ ಮುಂದೆ ಒಂದು ಹತ್ತು ನಿಮಿಷಗಳ ಕಾಲ ಕೂತ್ಕೊಂಡು ಕೇಳಿಕೊಂಡು ತದನಂತರದಲ್ಲಿ ಈ ಮಂತ್ರದ ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಎಷ್ಟು ಬಾರಿ ಹೇಳ್ಕೊಳ್ಬೇಕು ಅಂತ ಅನ್ನೋದಾದರೆ, ನಿಮಗೆ ಸಮಯ ಇತ್ತು ಅಂತಂದರೆ ನೀವು ನಲವತ್ತೆಂಟು ದಿನ ನಲವತ್ತೆಂಟು ಬಾರಿ ಹೇಳ್ಕೊಂಡ್ರೆ ತುಂಬ ಅಂದರೆ ಒಳ್ಳೆಯದು. ಇಲ್ಲ ನಮ್ಮ ಕೈಲಿ ಅಷ್ಟೊತ್ತು ಹೇಳೋದಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ಮೂರು ಬಾರಿ, ಐದು ಬಾರಿ, ಒಂಬತ್ತು ಬಾರಿ, ನಲವತ್ತೆಂಟು ಬಾರಿ, ಈ ನಾಲ್ಕು ಟೈಮಿಂಗ್ಸಲ್ಲಿ ನಿಮಗೆ ಯಾವುದು ಬೇಕಾಗುತ್ತೋ ಆ ಒಂದು ಅಷ್ಟು ಬಾರಿ ನೀವು ಪಠಣೆಯನ್ನು ಮಾಡ್ಬೋದು. ಎಷ್ಟು ದಿನಗಳ ಕಾಲ ಅಂತಂದರೆ ಸೇಮ್ ಮೂರು ದಿನಗಳ ಕಾಲ, ಐದು ದಿನಗಳ ಕಾಲ, ಒಂಬತ್ತು ದಿನಗಳ ಕಾಲ, ನಲವತ್ತೆಂಟು ದಿನಗಳ ಕಾಲ ನಿಮ್ಮ ಒಂದು ಕಷ್ಟದ ಅನುಸಾರವಾಗಿ ನೀವು ಹೇಳ್ಕೊಳ್ಬಹುದು. ಒಂದು ದಿನ ಹೇಳಿ ನೀವು ಮಲಗಿದ್ದೇ ಆದರೆ ನಿಮಗೆ ಆ ಥರ ಚೇಂಜಸ್ ಅನ್ನುವಂಥದ್ದು ಗೊತ್ತಾಗುತ್ತೆ. ಮತ್ತು ನಿಮಗೆ ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿ ಲವಲವಿಕೆ ಅನ್ನುವಂಥದ್ದು ಹುಟ್ಟಿರುತ್ತೆ. ಹಾಗಾಗಿ ನಿಮಗೊಂದು ಎರಡು ಮೂರು ದಿನಗಳು ಜ್ಞಾಪಕ ಮಾಡ್ಕೊಂಡು ಹೇಳೋದು ಹೇಳೋದು ಸ್ವಲ್ಪ ಕಷ್ಟ ಆಗಬಹುದಷ್ಟೇ. ಆದರೆ ಹೇಳ್ಕೊಳ್ಳೋದ್ರಿಂದ ನಿಮಗೆ ನಷ್ಟ ಏನೂ ಇಲ್ಲ. ನೀವೇನಿಲ್ಲಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾಯಿದ್ರಿ, ನೂರಾರು ರೂಪಾಯಿ ಖರ್ಚು ಮಾಡ್ತಾಯಿದ್ರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾಯಿದ್ರಿ ಅನ್ನುವಂಥದ್ದು ಏನೂ ಇಲ್ಲ. ಮತ್ತು ಇಲ್ಲಿ ನಾವು ಸಾವಿರಾರು ರೂಪಾಯಿ ಕೊಟ್ಟು ಹೋಮಗಳನ್ನು ಮಾಡಿಸ್ತಾ ಇದ್ದೀರ ಅನ್ನುವಂಥದ್ದು ಏನೂ ಇಲ್ಲ. ಮನಸಾರೆ ಮಂತ್ರಗಳನ್ನು ಹೇಳ್ಕೊಂಡಾಗ ನಮಗೂ ಒಂದು ರೀತಿಯಲ್ಲಿ ನಮ್ಮ ದೇಹದಲ್ಲಿ ಪಾಸಿಟಿವ್ ವೈಬ್ಸ್ ಅನ್ನೋವಂಥದ್ದು ಬರುತ್ತೆ. ಮತ್ತು ನಮಗೂ ಕೂಡ ತುಂಬ ಅಂದರೆ ತುಂಬ ಒಂದು ಹೆಲ್ದಿಯಾಗಿರ್ತೀವಿ. ದೇವರಲ್ಲಿ ಸ್ಮರಣೆಯನ್ನು ಮಾಡಬೇಕು, ನಮ್ಮ ಪಾಪ ಕರ್ಮಗಳನ್ನು ನಾವು ದೂರ ಮಾಡ್ಕೊಳ್ತೀವಿ. ಹಾಗಾಗಿ ಇವತ್ತಿನ ಜೀವನ ಹೆಂಗಂದರೆ ಟೆನ್ಷನ್ ಟೆನ್ಷನ್ ಟೆನ್ಷನ್ನಲ್ಲೇ ಇರುತ್ತೆ ಬೆಳಗ್ಗೆಯಿಂದ ಸಂಜೆ ಗಂಟ. ಹತ್ತು ನಿಮಿಷಗಳ ಕಾಲ ನಮಗೋಸ್ಕರ ನಾವು ಟೈಮನ್ನು ಕೊಟ್ಟು ದೇವರ ಒಂದು ಆರಾಧನೆ ಆಗಿರ್ಬೋದು, ಮಂತ್ರಗಳಾಗಿರ್ಬೋದು ಹೇಳ್ಕೊಳ್ಳೋದ್ರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ಒಂದು ವರಾಹಿ ಅಮ್ಮನನ್ನು ನಂಬಿ ನೀವು ನಂಬಿದವ್ರನ್ನ ತಾಯಿ ಯಾವುದೇ ಕಾರಣಕ್ಕೂ ಕೂಡ ಕೈ ಬಿಡೋದಿಲ್ಲ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ, ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ಹೇಳೋಣ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವೇಶ್ವರಿ ವಾರಾಹಿ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವೇಶ್ವರಿ ವಾರಾಹಿ ಸ್ವಾಹ. ಓಂ ಶ್ರೀಂ ಐಂ ಗ್ಲೌಂ ಶ್ರೀ ಸರ್ವೇಶ್ವರಿ ವಾರಾಹಿ ಸ್ವಾಹ. ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ನೀವು ನಿಯಮಬದ್ಧವಾಗಿ ಹೇಳ್ಕೊಂಡು ಬಂದಿದ್ದೇ ಆದರೆ ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಯಿಂದ ನೀವು ಆಚೆ ಬರೋದು ಈ ಮಾತಂತೂ ಖಚಿತ. ಅಮಾವಾಸ್ಯೆ ಆಗಿರಬಹುದು, ಈ ವಿಡಿಯೋ ನಿಮಗೆ ಅಮಾವಾಸ್ಯೆ ದಿವಸ ಹೇಳಿದ್ರೆ ತುಂಬ ಅಂದರೆ ತುಂಬ ವಿಶೇಷವಾಗಿರುವಂಥ ಫಲಗಳು ಸಿಗುತ್ತೆ ನಿಮಗೆ. ಇಲ್ಲ, ನಾವು ಅಮಾವಾಸ್ಯೆ ದಿನ ನೋಡಿಲ್ಲ ವಿಡಿಯೋನ, ನಾವು ಅಮಾವಾಸ್ಯೆ ಮಾರನೇ ದಿನ ನೋಡಿದ್ವಿ. ಖಂಡಿತವಾಗ್ಲೂ ನೀವು ರಾತ್ರಿ ಮಲಗೋದಕ್ಕೆ ಈ ವಿಡಿಯೋ ಯಾವಾಗಾನ ನಿಮ್ಮ ಕೈಗೆ ಸಿಗಲಿ, ನೀವು ಅವತ್ತಿನಿಂದ ನೀವು ಪ್ರಾರಂಭವನ್ನು ಮಾಡ್ಕೊಳ್ಳಿ. ರಾತ್ರಿ ಮಲಗೋದಕ್ಕೆ ಮುನ್ನ ಈ ಒಂದು ಬೀಜಾಕ್ಷರಿಯ ಮಂತ್ರವನ್ನು ಹೇಳಿ ನೀವು ಮಲ್ಕೊಳ್ಳೋದನ್ನು ಅಭ್ಯಾಸವನ್ನು ಮಾಡಿದಾಗ ನಿಮಗೆ ನೂರಕ್ಕೆ ನೂರಷ್ಟು ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ಯಾಕಂತಂದರೆ ತುಂಬ ಜನ ಮಂತ್ರಗಳನ್ನು ಹೇಳ್ಕೊಂಡು ತುಂಬ ಅಂದರೆ ಅವರ ಲೈಫ್ನಲ್ಲಿ ಚೇಂಜಸನ್ನು ಕಾಣಿದ್ದಾರೆ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಗಳನ್ನು ಹಾಕ್ತಾಯಿದ್ರೆ ಅವ್ರಿಗೆಲ್ಲ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ನಿಮ್ಗೆ ಏನೇ ಖಂಡಿತವಾಗ್ಲೂ ಏನೇ ಒಂದು ಡೌಟ್ಸ್ಗಳಿದ್ರೂ ಕೂಡ ತುಂಬ ಜನ ಕಮೆಂಟ್ಗಳನ್ನ ಮಾಡ್ತಾಯಿದ್ದೀರಿ. ನಾನು ಕೂಡ ಅವ್ರಿಗೆ ಕಮೆಂಟಲ್ಲಿ ರಿಪ್ಲೈಯನ್ನು ಕೊಟ್ಟಿರ್ತೀನಿ. ಮತ್ತೇಳಿ ಅವರು ಪರ್ಸ್ನಲಾಗಿ ಡಿ ಎಮನ್ನು ಮಾಡಿರ್ತಾರೆ, ಆವಾಗ ಕೂಡ ನಾನು ಅವ್ರಿಗೆ ತಿಳಿಸಿರ್ತೀನಿ. ಖಂಡಿತವಾಗ್ಲೂ ನಿಮಗೇನು ಇಲ್ಲಿ ನಷ್ಟ ಇಲ್ಲ. ಮನಸಾರೆ ತಾಯಿಯನ್ನು ಸ್ಮರಣೆಯನ್ನು ಮಾಡಿ ನಿಮ್ಮದು ಸರ್ವ ಕಷ್ಟಗಳಿಂದ ಕೂಡ ನೀವು ದೂರವಾಗಿ ನಿಮಗೆ ಒಂದು ಒಳ್ಳೆಯ ಜೀವನಮಾನ ಮಾಡ್ಕೊಳ್ಳೋದಕ್ಕೆ ತಾಯಿ ದಾರಿಯನ್ನು ತೋರಿಸ್ಕೊಡ್ತಾರೆ. ವರಾಹಿ ಅಮ್ಮನವ್ರನ್ನ ಮಂತ್ರಗಳು ತುಂಬ ಅಂದರೆ ತುಂಬ ಚಿಕ್ಕದಾಗಿರುತ್ತೆ. ಆ ಥರ ಪವಾಡಗಳಂತೂ ನೂರಕ್ಕೆ ಇನ್ನೂರಷ್ಟು ನಮಗೆ ಫಲ ಸಿಗುವಂಥದ್ದು. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ like, share, comment, subscribe. Thank you for watching. ನಮಸ್ತೆ.